ಅದು ಇವತ್ತೇ ಸ್ಟಾರ್ಟ್.
ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. Thank you so much. ನೀವೆಲ್ಲರೂ ನನ್ನ ಜನ್ಮದಿನದಲ್ಲಿ ಬಂದು ವಿಶ್ ಮಾಡಿ, ಆ, ಎಲ್ಲ ತಾಯಂದಿರ ಆಶೀರ್ವಾದ ನಿಮ್ಮ ಮಾಧ್ಯಮದ ಮೂಲಕ ನಿಮ್ಗೆ ಸಿಗ್ತಾ ಇದೆ.
ಅಭಿಮಾನಿಗಳು ದೂರದಿಂದ ಬಂದಿದ್ದಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅದಕ್ಕೆ ನಾವು ಪದಗಳನ್ನ ಜೋಡಿಸೋದಕ್ಕಾಗಲ್ಲ, ಯಾಕೆಂದ್ರೆ ತುಂಬಾ ಎಲ್ಲ ಊರುಗಳಿಂದ ಬಂದು ಆ, ಆಶೀರ್ವಾದ ಮಾಡ್ತಾರೆ. ಆ, ಮಕ್ಕಳು ಬಂದಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ. ಸೊ ಮಳೆ ಬಂದಿದ್ರು ಇಷ್ಟು ಜನ ಬಂದಿದ್ದಾರೆ. ಆ, ಎಲ್ಲ ಕಲಾವಿದರ ಪುಣ್ಯ ಅದು. ಸೊ ನನಗೂ ಖುಷಿ ಆಗುತ್ತೆ. ನನ್ ನನ್ ನನಗೊಂದು ಇದು ರಿಯಲಿ ಹ್ಯಾಪಿ ಆ್ಯಂಡ್ ನಮಗೆ ಭಾಗ್ಯ ಅಂತಲೇ ಹೇಳ್ಬೋದು.
ಫ್ಯಾನ್ಸ್ಗೆ ಎರಡು ದಿನದ ಮುಂಚೆನೇ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಬುಕ್ಸ್ ವಿಚಾರವಾಗಿ ಈ ಥರದೊಂದು ಮಾಡೋಣ ಕೇಕ್.
ಹೌದು, ಯಾಕೆಂದ್ರೆ
ಆದ್ರೆ ಫ್ಯಾನ್ಸ್ ಇವತ್ತು ಅದನ್ನೆಲ್ಲ ನೀವು ಹೇಳಿದ್ದೆ ಕೇಳಿ ಈ ಸರಿ ಯಾರು ಕೇಕ್ ತರದೆ ಬರೀ ಬುಕ್ಸ್ ತರ್ತಿರುವಂಥದ್ದು. ಆಲ್ರೆಡಿ ಒಂದು ಎರಡು ಲಕ್ಷವರೆಗೂ ಬುಕ್ಸ್ ಬಂದಿದೆ ಅನ್ನೋದು ಮಾಹಿತಿ. ನೀವೇನು ಹೇಳೋದು?
ಹೌದು, ಆ, ಏಕೆಂದ್ರೆ ಆ, ಒಂದು ಮೀನಿಂಗ್ಫುಲ್ ಬರ್ತಡೇ ಮಾಡ್ಕೊಬೇಕು ಅಂತ ಒಂದು ಆ, ಅನ್ನಿಸ್ತು. ಏಕೆಂದ್ರೆ ಆ, ಪ್ರತಿ ವರ್ಷನೂ ಅವರೇ ಅವ್ರ ದುಡ್ಡಿಂದ ಬ್ಯಾನರ್ ಹಾಕ್ಸೋದು, ಪಟಾಕಿ ಹೊಡೆಯೋದು, ಕೇಕ್ ತರೋದು ಇವೆಲ್ಲ ಮಾಡ್ತಾರೆ. ಆ, ಈ ವರ್ಷ ಆ, ತುಂಬಾ ಜನಕ್ಕೆ ಅಗತ್ಯವಾಗಿರುವಂಥ ಆ, ತುಂಬಾ ಇದೆ. ಅದರಲ್ಲಿ ಎಸ್ಪೆಷಲಿ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗುತ್ತೆ ಅಂತ ಒಂದು ಇನಿಷಿಯೇಟಿವ್ ತಗೊಳ್ಳೋಣ ಅಂತ.
ಎ- ಎಲ್ಲೆಲ್ಲಿ ಕೊಡ್ಬೇಕು ಅನ್ನೋದು ಅದನ್ನ?
ಇಲ್ಲ, ನನ್ನ ಆಸೆ ಬಂದು ಆ, ಎಲ್ಲ ಸರ್ಕಾರಿ ಶಾಲೆಗೆ ಎಷ್ಟಾಗುತ್ತೋ ಅಷ್ಟು ತಲುಪಿಸೋಣ ಅಂತ. ಈಗ ಆಲ್ರೆಡಿ ಎರಡು ಲಕ್ಷ ಬುಕ್ಸ್ ಕಲೆಕ್ಟ್ ಆಗಿದೆ. ಆ, ಖುಷಿ ವಿಚಾರ. ಇದು ನನ್ನ ಪ್ಲಾನ್ ಅಲ್ಲ, ಜೆನ್ಯೂನ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಟೀಮ್ ಪ್ಲಾನ್. ಅಷ್ಟು ಮೆಚೂರ್ಡ್ ಪ್ಲಾನ್ ನಮ್ಮ ಟೀಮ್ಗಳು, ನಮ್ಮ ಜೊತೆಗಿರೋರು, ನಮ್ಮ ಅಶ್ವಿನ್ ಅವರು ಇರ್ಬೋದು, ಸೊ ಇವರೆಲ್ಲ ಸೇರ್ಕೊಂಡು ಇನಿಷಿಯೇಟಿವ್ ತಗೊಂಡಿದ್ವಿ. ಸೊ ಅದನ್ನ ನಾನು ಹೇಳ್ತೀನಿ ಅಷ್ಟೇ.
ಸರ್, ಒಂದೇನು
ಸೊ ನನಗೆ ಅವರೇ ಪ್ಲಾನ್ ಕೊಟ್ಟರು, ಐಡಿಯಾ ಕೊಟ್ಟರು.
ಸರ್ ಒಂದೇನು ಅಂದ್ರೆ ನೀವು ಬುಕ್ಸ್ ತರೋದಕ್ಕೆ ಹೇಳಿದ್ರೆ, ಬಟ್ ನಿಮ್ಮ ಫ್ಯಾನ್ಸ್ ಒಂದು ಮೆಸೇಜ್ ಮೂಲಕ ಬರ್ತಿದ್ದಾರೆ, ಯಾವತ್ತೂ ಕಲಿಯೋದನ್ನ ನಿಲ್ಲಿಸಬೇಡಿ, ಯಾಕಂದ್ರೆ ಜೀವನ ಎಂದಿಗೂ ಕಲಿಯುವುದನ್ನ ನಿಲ್ಲಿಸೋದಿಲ್ಲ ಅಂತ.
ಹಾ,
ನೀವು ಬರೀ ಬುಕ್ಸ್ ತರೋದಕ್ಕೆ ಹೇಳಿದ್ರೆ, ಬಟ್ ಅವ್ರ ಮೆಸೇಜ್ ಬರ್ತಾ ಇದ್ದಾರೆ. ನಿಮ್ ಫ್ಯಾನ್ಸ್ ತಗೊಂಡಿರೋ ಇನಿಷಿಯೇಟ್, ಯಾಕಂದ್ರೆ ಕಲ್ಸೋ ವಿಚಾರ.
ಅದೇ ಮೆಸೇಜಸ್ ಎಲ್ಲ ಅವ್ರ ಕ್ರಿಯೇಟಿವಿಟಿನ. ಯಾಕೆಂದ್ರೆ ನಮ್ಗೆ ಅಷ್ಟು ಅವರಷ್ಟು ನಾಲೆಡ್ಜ್ ನಿಜವಾಗ್ಲೂ ಏನಾನ ಏನೋ ಮಾಡಿದ್ರೆ ಅಂದ್ರೆ ಕ್ರೆಡಿಟ್ ನಾವು ತಗೊಳ್ಳದೆ ಜೆನ್ಯೂನ್ ಆಗಿ ಮಾಡಿದವ್ರಿಗೇನೆ ಕೊಡಬೇಕು. ಅದನ್ನ ಅದು ಅದು ಅವಾಗಲೇ ಒಂದು ನಮಗೂ ಒಂದು ಜೆನ್ಯೂನಿಟಿ ಅಂತ ಒಂದು ಫೀಲ್ ಆಗಬೇಕು. ಇದು ನನ್ನ ಐಡಿಯಾ, ಜೆನ್ಯೂನ್ ಆಗಿ ನನ್ನ ಜೊತೆಗಿರೋ ಸ್ನೇಹಿತರ ಐಡಿಯಾ. ಸೊ ಏನೋ ಯಾರ ಐಡಿಯಾನ ಒಟ್ಟಲ್ಲಿ ಅದರಿಂದ ಒಂದು ಮೀನಿಂಗ್ಫುಲ್ ಬರ್ತಡೇ ಆಗುತ್ತೆ ಅಂದ್ರೆ ಸೊ ನಥಿಂಗ್.
ಸರ್, ಆಯಸ್ ಹೆಚ್ಚಾಗ್ತಾ ಇದೆ, ಅಭಿಮಾನಿಗಳ ಸಂಖ್ಯೆನೂ ಕೂಡ ಹೆಚ್ಚಾಗ್ತಿದೆ. ಮಳೆ ಬರ್ತಾ ಇದ್ರು ಕೂಡ ಛತ್ರಿ ಇಟ್ಕೊಂಡು ಅಭಿಮಾನಿಗಳು ಮನೆ ಮುಂದೆ ನಿಂತಿದ್ದಾರೆ.
ಹಾ,
ಏನ್ ಹೇಳ್ತೀರಾ?
Sir, K D update,
ಕೇಳಿ ನಮ್ಮ ಡೈರೆಕ್ಟರ್ ಅಪ್ಡೇಟ್ ಕೊಡಬೇಕು. ಸೊ ಡೈರೆಕ್ಟರ್ ಅಪ್ಡೇಟ್ ಕೊಡಲಿ ಅಂತಾನೆ ನಾನು ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊಂಡು.
ನೆಕ್ಸ್ಟ್ ಸಿನಿಮಾಗಳು ಇವು ಅನೌನ್ಸ್ ಯಾವ್ದಾದ್ರು ಆಗ್ತದೆ?
ಹೌದು, ಇವಾಗ ಈ ಮಂತಲ್ಲೇ ಅನೌನ್ಸ್ ಮಾಡಿ ಅದನ್ನ ಹೇಳ್ತೀನಿ.
ಯಾರ ಜೊತೆ ರೆಡಿ?
ಅನೌನ್ಸ್ಮೆಂಟ್ ಅಂದ್ರೆ ಅದನ್ನೆಲ್ಲ
ಇವತ್ತು ಬರ್ಡೇಗೆ ಏನಾದ್ರು ಸ್ಪೆಷಲ್ ಆಗಿ ಯಾವ್ದಾದ್ರು ಗೇಮ್ಸ್ ಏನಾದ್ರು ಔಟ್ ಆಗ್ತದೆ ಅಥವಾ ಏನು ಯಾವ
ಇಲ್ಲ ಇಲ್ಲ, ಒಬ್ಬ ಬರೀ ಕೇಳಿದ್ರು ಪೋಸ್ಟ್ ಬಿಡ್ತಿದ್ರೆ ಅದು ಬಿಟ್ರೆ ನಾ ಸೀತಾ ಪಯಣದ ಒಂದು ಪೋಸ್ಟ್ ಇದೆ.
ಆ, ಅದು ಬಿಟ್ರೆ ಇದು ಅಪ್ಡೇಟ್ಸ್ ಈ ಮಂತಲ್ಲಿ ಹೊಸ ಸಿನಿಮಾ.
Sir, first wish ಫಸ್ಟ್ ವಿಶ್ ಹೆಂಗೆ ಮ್ಯಾಮ್ ಏನಂದ್ರು, ಏನ್ ಗಿಫ್ಟ್ ಇತ್ತು ಸರ್ ಮ್ಯಾಮ್ ಕಡೆಯಿಂದ?
ಹಾ, ಏನೇನು ಜೋರ
ಫಸ್ಟ್ ವಿಶ್ ಮ್ಯಾಮ್ ಕಡೆಯಿಂದ ಏನ್ ಗಿಫ್ಟ್ ಸಿಕ್ತು ಅಂತ? ಗಿರಿಜಣ್ಣ ಮ್ಯಾಮ್ ಕಡೆಯಿಂದ ಏನ್ ಸಿಕ್ತು ಅಂತ?
ಗಿಫ್ಟಾ? ಗಿಫ್ಟ್ ನನ್ನ ಹೆಂಡತಿನ ನಮ್ಮ ಮಕ್ಕಳೇ ಕೊಟ್ಟಿದ್ದಾರೆ. ಅದಕ್ಕಿಂತ ದೊಡ್ಡ ಗಿಫ್ಟ್ ಏನಿಲ್ಲ. ಎಲ್ಲರೂ ಖುಷಿ. ನನ್ನ ನನ್ನ ಹೆಂಡತಿನೂ she gave twenty five books. ನನ್ನ ನನ್ನ ತಾಯಿ ಕೊಟ್ಟರು ಒಂದು ಇಪ್ಪತ್ತೈದು ಬುಕ್.
ಅಂಡ್ ಯಾಕಂದ್ರೆ ಟೀಚರ್ ಮ್ಯಾಮು ಅವರಿಗೆ.
ಹೌದು ಹೌದು ಟೀಚರ್ ಆಗ್ಬಿಟ್ಟು ಅವ್ರಿಗೆ special.
ಹಾಂ.
It was very special to my wife because ನಮ್ಮ ತಾತ ಫೋರ್ಟ್ ಹೈಸ್ಕೂಲಲ್ಲಿ ಪಿ ಟಿ ಮಾಸ್ಟರ್ ಆಗಿ ಟೀಚರ್ ಆದರು, ನಮ್ಮ ಅಜ್ಜಿ ಟೀಚರು, ಈಗ ನನ್ನ ಹೆಂಡತಿ ಟೀಚರು. ಸೊ ಈ ಇನಿಷಿಯೇಟಿವ್ ತಗೊಂಡಾಗ ನನಗೆ I didn't expect ಈ ಥರ ಒಂದು ರಿಯಾಕ್ಷನ್ ಇರುತ್ತೆ ಅಂತ. ನನ್ನ ಹೆಂಡತಿಗೆ ಆಗಲಿ, ತಾಯಿಗೆ ಆಗಲಿ ತುಂಬಾ ಖುಷಿ ಆಯ್ತು.
Thank you sir. Over one second, happy birthday sir.
Thank you so much. ಮತ್ತೊಮ್ಮೆ ನಿಮ್ಗೆಲ್ರಿಗೂ thank you, thank you so much. Love you all. Jai Shriram, Jai Anjaneya.